ಮಂಟಮೆದ ಜಾತ್ರೆ ದೊಡ್ಡ ಮೋಕೆದ ದೊಡ್ಡ
ಪಟ್ಟಿ ಕೊಟ್ಟು
ನಮ್ಮ ಕೋರ್ದಟ್ಟ ಪೋಯಿ.
ಉಂಡೆ ಉಚ್ಚ ಒಂದು
ಆ, ಅವೇ ಒಂದು ಮಂಟಮೆ ತುಲೆ.
ಎಂದಲ ಕಾಸು ಪೂರ ಕಟ್ಟರೆ ಪೂರ ಪೋಪುಜೆ.
ದಾನಡು.
ಅದು ಕುಂಡ ಬನ್ನಿ.
ಈರ್ಲೋ
ಗಟ್ಟಿ.
ಬಲ ಬತ್ತಲ್ಲ.
Que vamos, que vamos, que vamos pa' la gozadera full, baby.
So hello guys, welcome back to my YouTube channel. ಎಂಚೊಲ್ಲರ್ ಮಾತ ಸೌಖ್ಯತೆ ದಾದ ಪಂಡ ಎಂಕಲಿನಿ ಕರೋಳ್ಳುಲ್ಲ ದೊಡ್ಡಮನೆ ಇಲ್ಲಿ ದೊಡ್ಡಮನೆ ಇಲ್ಲಿ ಪಂಡ ನಮ್ಮನ ಅಕ್ಕನ ಇಲ್ಲಿ. ಯಾನ್ ದಾಯಿ ಪಂಡ ಯೂನಿಫಾರ್ಮ್ ಉಂಟು ತೋಜು ನಿಕ್ಲಿ ಯೂನಿಫಾರ್ಮ್ ದಾಯಿ ಪಂಡ ಯಾನ್ ಕುಡ್ಲಾರ್ದು ಕಾಲೇಜ್ ಡೈರೆಕ್ಟ್ ಇಡಿಗೆ ಬೈದೆ ಅಣ್ಣ ನಕ್ಲೆ ತೊಂದು ಬರ್ತೀನಿ ಗೈಸ್. ಇತ್ತೆ ಯೂನಿಫಾರ್ಮ್ ಅಮ್ಮ ಬತ್ತನೇಟಲ್ಲಿ ಯೂನಿಫಾರ್ಮ್ ಉಂದುವಿ ಬೊಕ್ಕ ಅಮ್ಮ ಬಣ್ಣ ಅಮ್ಮ ಎಂಕ್ಲಿ ಪಂಡ ಡೈರೆಕ್ಟ್ ಬರ್ತೀನಿ ಕುಡ್ಲಾಡು ಅಂಚ ಅದು ಅಮ್ಮ ಪಸಂದ್ ಬರ್ತಾರೆ ಪಂಡೆ. ಇನ್ ದಾದ ಪಂಡ ಇನ್ನಿತ ಮೈನ್ ಕಂಟೆಂಟ್ ಪಂಡ ಮಂಟಮೆದ ಜಾತ್ರೆ ಪಂಡ ಮಲ ಬತ್ತಲ್ಲ ಮಲ ಬತ್ತಲ್ಲ ಇರು ಅಲ್ಲೇ ತೂಲೆ ಗೈಸ್, ತೂಲೆ ಗೈಸ್, ರಡ್ಡು ನಾಯಿಂಡು ಇನಿ ಅನ್ನೆಂದ ಕುದಲ್ಲೆಪ್ಪ ಇರಿಗೆ ಇನಿ ಅಂಚ ಅವಡು ದಾದ ಪಂಡ ಇನಿ ಮಂಟಮೆ ನೇಮಾಪುನ ಸೈಡ್ ಮಿತ್ತದ ಜಾಗೆಡ್ ಕೋರ್ದ ಕಟ್ಟಾಪುನ ಇನಿ ಆಂಡ ಪೋಯಿ ನಮಕ್ ಆಯರ್ ಪೋಯರ್ ಇತ್ತನ ಪೋಯಿ ದಾಯ ಪಂಡ ನಮಕ್ ಒಂದ್ ಕೈತಲೆಪ್ಪುನು ಮೂಲು ಟೈಮ್ ಇತ್ತನ ಪೋಯಿ ಅಲ್ಪ ಅಲ್ಪ ತೋಚ್ಪಾವೆ ಎತ್ತು ಜನ ಉಲ್ಲೇರು ಬುಕ್ಕ ಎತ್ತು ಎಂಚ ಕೋರ್ದ ಕಟ್ಟ ಬರ ಎಂಚ ಆಪುನು ನಿಕ್ಲೆ ತೋಚ್ಪಾವೆ ಟ್ರೈ ಮನ್ಪೆ ಎಣ್ಣೆ ಹಿಡ್ದು ಆಂಡ ಮನ್ಪೆ. ಬುಕ್ಕ ದಾದ ಪಂಡ ಒಂಜ್ ಎಂಕಲ್ ಎಲ್ಲಿ ಪುನಾಗ ಅಲ್ಪ ಕೋರ್ದ ಕಟ್ಟ ಹೋದಿತ್ತು ನಾ ಇನ್ನೊಂದತ್ತೆ ಆ ಪ್ಲೇಸ್ ಮುಲ್ಪಲ್ಲ ಕೂಡ ಒಂಜಿ ಭಂಡಾರದಿಲ್ಲ ಉಂಟು ಮುಲ್ಪದ ಅಲ್ಪದ ಜಾತ್ರೆ ಅನ್ನಾಗ ಮುಲ್ ಕೋರ್ದ ಕಟ್ಟ ಒಂದಿತ್ತು ಪಂಡ ಆ ಸ್ಪೇಸ್ ಹಿಡ್ದು ಕಂಡೆ ಇತ್ತು ಇತ್ತ ತೋಟ ಉಂಟು ಆ ಸ್ಪೇಸ್ ಇಡೀ ಕೋರ್ದ ಕಟ್ಟ ಒಂದಿತ್ತು ಅಂಚ ಇತ್ತವು ಓಲ ಆಪುಂಡು ಇಂಕ ಅವು ಎಕ್ಸ್ ಆತು ಗೊತ್ತು ಜಿಂಕ್ ಓಲ ಆಪುಂಡು ಇತ್ತ ಐತ ಕೋರ್ದ ಕಟ್ಟ ನಮ್ಮ ಮುಲ್ಲ ಮಂತ್ರ ಮಂಟಮೆ ಜಾತ್ರೆದ ಕೋರ್ದ ಕಟ್ಟ ಮಿತ್ತಿಡ್ ಆಪುಂಡು ಅಲ್ಪ ಒಂದು ಸೆಟ್ ಉಂಡು ಮಾತ್ರ ಜಾಲಿ ಆಪುಂಡು. ಬೊಕ್ಕ ದೊಡ್ಡಪ್ಪನಕ್ಲು ಮಾತ್ರ ಪೋತೀರು ಕೋರ್ದಾಗ ಕೋರಿನ ಬರ ಪತ್ತೊಂದು ನಮ್ಮ ಎಲ್ಲಡು ವರ್ಷ ಎಲ್ಲ ಕೋರಿ ಕೋರಿ ಕಟ್ಟುವೇರು ಎಲ್ಲರೂ ತುಲೆ ಪಜ್ಜನೆ ಬರೊಂದಿಲ್ಲ ಆರ್ದೊಂದು ಮೂಲು ಬಚ್ಚಗೆ ಬರೋದಿತ್ತೇರು ಮೂಲು ಅನ್ನೆಲ್ಲ ಮಾರೆ. ಗಾಯ್ಸ್ ದಾದ ಗೊತ್ತ ನನ್ನ ನಕ್ಲು ಸ್ಪ್ರೈಟ್ ಪೆಪ್ಸಿ ಮಾತಾಕೊಂಡು ನೀನು ಜಾಲಿ ಮನ್ಪುಗ ಮಸ್ತ್ ಚಾರು ಇದ್ದಿಲ್ಲ ಚಾರು ಚಾರು ಕೊನೊತ್ತು ಮಿತ್ತಿದೀನಿ ಪಾಪ ಬಾಬಾ ಅಲ್ಲ ದಾದ ಬೊಂಡದ ನೀರಾ ಕಲಿಯಾ ಗಾಯ್ಸ್ ತುಲೆ ಕಲಿ ಕಲಿ ಬಾರ್ದು ಪಿಲಿಗೊಬ್ಬುಗ ಕಲಿ ಲೀಕೇಜ್ ಉಂಡಾನ್ ತುಷಾರ ನೀವು ಕಲಿ ಬಾರ್ದು ನಿಂಚಪ್ಪು ತುಕ್ಕ ಪಾರು ಅದನ್ನು ಸ್ಪ್ರೈಟ್ ಹತ್ತು ಬರ್ಪು ನೀವು ನಾಡ್ದು ನಾಡ್ದು ಅಂಗಿ ತಿಕ್ಕಿಂಡು ದಾಲ ಬಲ್ಲಿ ಇತ್ತ ಕೋರಿ ಕೊನಾಗ ಮಾತ ದೂ ಉಂದು ಆಪುನತೆ ಅಂಚ ಅದು ನಮ್ಮ ಅಡೆಗೆಲ್ಲ ಪೋಯಿ ಚಾನ್ಸ್ ತಿಕ್ಕೊಂಡು ಪೋಯಾರ ಅಂಗಿ ಪಾರ್ದು ಬರ್ಪಾರ ಅಪ್ಪ ಕೋರಿ ಪತ್ತೊಂದು ಪೋಯಿ ಬುಕ್ಕ ಬೈ ಬೈ. ತುಲೆ ಗೈಸ್ ಎಂಕುಲಂಡಿಗೆ ದೊಡ್ಡ ಒಲ್ಲೇರ ನಾ ದೊಡ್ಡ ಮೋಕೆದ ದೊಡ್ಡ ಒಲ್ಲೇರು ದೊಡ್ಡ ದೊಡ್ಡ ಪಾರ್ಲೆ ಪಲ್ಲೆ
ನಿನ್ನ ಮೋಸ ದೊಡ್ಡ ಕೇಳತ್ತ ಪುಣಿ.
ಮುಡಿಯವು ಮುಡಿಯವು ಚಿಲ್ಲರೆ ಇಜ್ಜ ಇದು ಪಟ್ಟು ಮೆಳಕ್ ಬರ್ತದೆ.
ದೊಡ್ಡ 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 ಅಜ್ಜಿ ಪೂರ ಕಟ್ಟ ಪೂರ ಪೋಂತೆರ್ಗೆತ ಅದ ಬಗ್ಗೆ ಪಲ್ಲೆ.
ದಾನಡು
ದ ಏತ್ ಪಂಡ ಸೋತುದ ಬರೊಂತೆರ ಗೆಲ್ತದ್ಲ ಬರೋದಿತ್ತು
ಅವು ಸೋತದವಡೆ ಗೆಲ್ತದವಡೆ ಅಕುಲತವರಂತೀನಿ ಯಾಣ ಪೋಂತೀನಿ.
ಅಂದ್ ಪಂಡ ಇರೆ ಬೆಚ್ಚ ಒಂದಿಜ್ಜಾಂಡ ದೊಡ್ಡ ಕೋಪ ಪೂರ ಬರೋಂದಿಜ್ಜಾಂಡ.
ಇರ್ಪಲ್ಲೆ ದೊಡ್ಡ ನಾನು ಕೊಂದತ್ತೆ ನಾನು ತೊಲ್ಲೊಂದಿತ್ತೆ ಅಂದ್ ಕೊಂದತ್ತೆ ನಾನು ತೊಲ್ಲೊಂದಿತ್ತೆ ಬನ್ನಿ.
ಹಾ ಕಜಿಪು ಪೂರ ಎಂಚ ಮಲ್ಪುನು ಪಲ್ಲೆ ದೊಡ್ಡ.
ಅವು ಎಂಚ ಅಲ್ಲ ಕನ್ಪಂತೆ ಕೊಡಕಿನ ದಕ್ಕೊಂಡ
ಹಾ ಎಂಗ್ಲೆ ದೊಡ್ಡ ಏ ಶೋಕುಲ್ಲ ಇರ್ತುಲೆ ಎಂಗ್ಲೆ ದುಂಬು ದೊಡ್ಡ ಪೂರ ಬಾರಿ ಪೊರ್ಲಿತ್ತೇರು ಪೂರ ಹಾಕತುಲೆ
ಬೊಕ್ಕ ಅನ್ನಪ್ಪ ಹಾಳಾಗ್ತದೆ.
ಹಾಳಾತೀನಿ ಇಲ್ಲ ಮೋನೆ ಪೂರ ಇಜ್ಜಿ ಚರ್ಮ ಪೂರ ಇಜ್ಜಿ.
ನಾನು ಯೂಟ್ಯೂಬ್ ವೀಡಿಯೋ ಮಾತ ಪಾಡುತ್ತೆ ಎಂಚಾಪುನಿ ತೂವೊಂದು ಉಪ್ಪರತೆ ಎನ್ನ ಡೈಲಿ ವೀಡಿಯೋ ತೂಪರ್ತೆ ಇನ್ನು ಅನುಭವ ಪಲ್ಲೆ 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 ಶೋಕಾಪುನ ಪಲ್ಲೆ.
ಎಂಕು ಬನ್ನಿಯಲ್ಲ ಹಾಕುದು ಶೋಕ ಆಪುಂಡು
ಹಾಂ ವೀಡಿಯೋ ಎಂಚಾಪುಂಡು ಪುಳ್ಳಿನ
ಫುಲ್ಲಿನ ವೀಡಿಯೋ ಶೋಕ ಆಪುಂಡು.
ಖುಷಿ ಆಪುಣ ತುಯಾರ
ತೀರ ಖುಷಿ ಆಯಿ ತೂಪುನಿ.
ಅಂಚ ಒಂಜಿ ಬಾಲ್ಯದ ಚಾನಲ್ ಸಬ್ಸ್ಕ್ರೈಬ್ ಮನ್ಪರೆ ಬಲ್ಲೆ ಲೈಕ್ ಇಂಚ ಅನ್ಪರೆ ಇಂಚ ಅನ್ಪರೆ.
ಬಾಳೆದ
ಹಾಂ ಚಾನಲ್ ಇಂಚ ಅನ್ಪೆರ ಬನ್ನಿ ಇಂಚ.
ಚಾನಲ್ ಇಂಚ
ಹಾಂ
ಅಯ್ಯೋ ಗೊತ್ತು.
ಇದು ದೊಡ್ಡ ಮಾತ್ರ ಸೆಟ್ ಇಲ್ಲ ರವ. ಆ ರೇಪಲ ಲಾಗ್ಡ್ ಮಾತ ಬರ್ತಿಜೀರಿ ಅಂಚ ಇನಿ ಮನ್ಪುಗಂದ್ ಮನಸ್ಸು ಬತ್ತನ್ ದೊಡ್ಡ ಎನ್ನ ದೊಡ್ಡ ತುಲೆ
ಅಮ್ಮನ ಅಮ್ಮ
ಎನ್ನ ಅಮ್ಮ ನಮ್ಮ ದುಂಬೆ ಮುಜಿಗಸ್ತೆ ಯಾವ್ದು
ಗಾಯ್ಸ್ ಇಂದೇ ಬೊಂಡ ಬೊಂಡ ಪತೊಂಪೊಂದುಲ್ಲೆರ್.
ಜಿಮ್ ಬಾಡಿ
ಬಲ
ತುಷಾರ ಪೋಲೆ ದೇವಸ್ಥಾನ ರಡ್ಡು ಬೊಂಡ ಕಾಣ ಕೊರ್ತೇವೆ ಕನಲೆ ಅಕ್ಲು ಬೊಕ ಅಂಚಿ ಪೋಪೆರ್ ಪೋಲೆ.
ಬಲ ಪತ ಇಂಜಿನ ಬಲಿ ಅಂಗಿ ಪತ್ತ ಬಲೆ ಅಂಗಿ ಬಲಿ ಬಲ.
ಇಂಕ್ ಪಿರ ಬನ್ನ ಸಾದಿ ಗೊತ್ತಾಪುಜ.
ಗೈಸ್ ದಾದ ಗೊತ್ತದೆ ನಮ್ಮ ಕೋರ್ದಟ್ಟ ಪೋಯಿ ಕೋರಿ ಬತ್ತೊಂದು ಬಂದಲ್ಲ ಅನ್ನ ಗೈಡ್ ಗುಡಂಜಿ ಕೋರಿ ಉಂಡು ಬೊಕ್ಕ ಪಜ್ಜನ್ನ ಗೈಡ್ ಬೊಂಡ ಉಂಡು ಪೋಯಿ ಅನ್ನ ಗೈಡ್ ಚೀಲ ಉಂಡು. ಗೊತ್ತನೆ ಮತ್ತೆ ಮಿತ್ತಿಡಿ ಕೋರ್ದಾಟ ಆಪುಂಡು ನಮ್ಮ ಪೋಯಿ ಬದಪನಾಕ ಮಾತೊಂದು ಬೊಕ್ಕ ದಾದ ಗೊತ್ತನ ಗೈಸ್ ಇಂಕ ಉಳ್ಬೋದು ಪಾತ ರೆಡ್ಡೆ ಆಗುಜವೆ ನಮ್ಮ ನಾವು ಸೈಲೆಂಟ್ ಅದಕ್ಕೆ ಉಳ್ಬೋದು ತೂಲೆ ನಿಕ್ಲ ಅಲ್ಪ ದಾದ ಮತ್ತೊಂದು
ಹಾಂ
ನಮ್ಮೊಟ್ಟಿಗೆ ಪ್ರಜ್ಞೆ ಉಳ್ಳೇರಿ ಕೋರ್ದ ಕಟ್ಟಾಗ ಅಲ್ಪರ್ದ ಬೈದಿನಿ ಅಲ್ಪರ್ದ ಇಡೀ
ಕೋರ್ದಟ್ಟ ಬೈದ ಎಂಕುಲು ಅಂಚ ಅಂಚ ಏನನ್ ಏನನ್ ಎತ್ತದ ಮೊಕುಲು ಬರ ಲಾಟ್ ಪೊಟ್ಟು ಕೋರಿ ಬರ ಕರೆಯರು ಉಂಡೆ ವಿಚ್ಚ ಒಂದು ಉಲ್ಲೇರು.
ಅಲ್ಪರ್ದ ಎಂಚ ಅನುಭವ ಬಲ್ಲ
ನಾನು ಇತ್ತೆ ಎಡ್ಡೆ ಕೋರಿ ನಾನು ತೂಡು ಎಂಕುಲು ರಡ್ಡೆ ಎಡ್ಡೆ ಕೋರಿ ಎಂಕುಲು ಪತೊಂದು ಬತ್ತ ಇತ್ತೆ ನನ್ನ ತೂಲು ಎಂಕಲ್ನ ಆಟ.
ನನ್ನ ತುಲೆ ತುಲೆ ಒಂಜಿ ತೋಜಿನ ನಿಕ್ಲೆ.
ಏತ್
ಗೊತ್ತಿನ ಗೈಸ್, ಇನಿ ಯಾನೆ ಕಡೆ ಪನೊಂದಿತ್ತದೆ ಮಂಟಮೆ ಮಂಟಮೆ ಬಂಡದೆ. ಅವೇ ಒಂದು ಮಂಟಮೆ ತುಲೆ, ಒಂದು ಮಂಟಮೆ ಅಲ್ಪ ದಾದ ಗೊತ್ತುಂಡೆ. ಇನಿ ಮಸ್ತ್ ಗಮ್ಮತ್ತುಡು ಜಾತ್ರೆ ಯಾರುಂಡು. ಬೊಕ್ಕ ಇನಿ ವೀಡಿಯೋ ಮನ್ಪೆರ ಆಪುನ ಜನ ಗೊತ್ತು. ಬೊಕ್ಕ ಮಸ್ತ್ ಕ್ರೌಡ್ ಉಪ್ಪುನದೆ. ಬೊಕ್ಕ ಮುಲು ಇಕ್ಕಟ್ಟು ಜಾಗೆ ಮನ್ಪೆರ ಬರ ಬಂಗ ಆಪುಂಡು ವೀಡಿಯೋಸ್. ಅಂಚಾದ್ ತುಲೆ ಶೋಕು ಡೆಕೋರೇಷನ್ ಮಲ್ಲ ಮಲ್ಲ ದೋರ ಪಾಡ್ದೆ ತೋಜುನ ನಿಕ್ಲೆ. ಬೊಕ್ಕ ಮಿತ್ತಿಡೆ ಕೋರ್ದಘಟ್ಟ ಗೊತ್ತು ಯಾಕೆ ನಮ್ಮ ಪೋಜಿತ್ತದೆ ವೀಡಿಯೋಸ್ ಪಾಡ್ದೆ. ಬೊಕ್ಕ ಕೋರಿ ತಿಕ್ಕನೆ ಎಂಗ್ಲಿತ ಕೋರ್ದಘಟ್ಟ ಇಲ್ಲ ಬತ್ತೊಂದು ಕೋರ್ದಘಟ್ಟ ಹಿಡ್ದಿತ್ತು ಇಲ್ಲ ಪೋಪುಂಡು ಕೋರಿ ಬತ್ತೊಂದು. ಬೊಕ್ಕ ಅವಳ ವೀಡಿಯೋಸ್ ಮನ್ಪುಗ ಅಲ್ಪತಲ್ಲ ಕೋರಿದ ಫೋಟೋ ಫೋಟೋಸ್ ಮಂದ ದಿಪ್ಪುಗ. ಅಲ್ಪದ ಮಂಟಮೆದ ವಿಶೇಷತೆ ದಾದ ಪಂಡ ಒಂದು ಮಂಟಮೆ ಉಂಡತೆ ಪಾದದ ಮಿತ್ತು ದೈವಸ್ಥಾನ ಉಪ್ಪುನು. ಪಾದದ ಮಿತ್ತು ಒಂಜಿ ಕಾಲಡ್ ಖಾಲಿ ಪಾದದ ಮಿತ್ತು ಖಾಲಿ ದೈವಸ್ಥಾನ ಇತ್ತು. ಮಿತ್ತ ಕಲ್ಲು ಕಟ್ಟುದಿನ ಇತ್ತೆ ದಾಯ ಪಂಡ ತೋಜುನ ನಿಕ್ಲೆ ಬ್ಯಾಕ್ ಕಲ್ಲು ಕಟ್ಟುದಿನ. ದಾದ ಪಂಡ ಇತ್ತವು ಇತ್ತೆ ಕಟ್ಟಿದಿನಿ. ದಾದ ಪಂಡ ಮುಲ್ಪದ ಸ್ಪೇಸ್ ಇಜ್ಜಾತ್. ಬೊಕ ಜನಕ್ಲೆಗ್ ಉಂತುದು ಪಂಡ ತೂಯರ ಪಂಡ ಡೌನ್ ಒಂದು ಸ್ಲೈಸ್ ಉಂದು ಆತೆ. ಅಂಚಾದ್ ತೂಯರ ಆಪುಜಿ. ಅಂಚಾದ್ ಈ ಸ್ಪೆಸಿಲಿಟಿ ಮಾತ ಮಂದೇರ್. ಬೊಕ ಕುಡೊಂಜಿ ದಾದ ಪಂಡ ನಿಕ್ಲೆಗ್ ಬ್ಯಾಕ್ ತೋಜೊಂದುಂಡು. ಆ ಪ್ಲೇಸ್ ಆ ಪ್ಲೇಸ್ ನೀರು ಬರೊಂದಿತ್ತು ಪಂಡ ಈ ಬರ್ಸದ ಟೈಮ್ ನೀರು ಬರ್ಪುನ ಆಲ್ರೆಡಿ. ಇದು ಅವು ಶೋಕ್ ಗೊತ್ತು. ಆ ಟೈಮ್ ಎಂಕ್ಲು ಪೂರ ಗೊಬ್ಬರ ಬರ ಬರೊಂದಿತ್ತ. ಇಂಚ ಬತ್ತ ಅಲ್ಪ ಸ್ಟೇಟ್ ವಾಟರ್ ಫಾಲ್ಸ್ ಎಲ್ಲ ತೋಜು ಸೆಟ್ ಪ್ಲೇಸ್ ಗೊತ್ತಿನ ಮಾತ್ರ. ನಿಕ್ಲು ಬರ್ಸದಾನಿ ತೂವೊಡು ನಿಕ್ಲು. ನಾನು ಏಪ ನಾನು ಟ್ರೈ ಮನ್ಪೆ ಬರ್ಸದಾನಿಲ್ಲ ಆನಿ ಲಾಗ್ ಮನ್ಪೆ. ನಾನು ಆನಿ ಒನ್ ಟೈಮ್ ಪಂತೆ ನಿಕ್ಲೆ ಮನ್ಪೆರ ಆಯ್ಜಿ ಸಾರಿ. ಅಂಚ ಅದು ಒನ್ ಟೈಮ್ ಬರ್ಸದಾನಿಲ್ಲ ಲಾಗ್ ಮನ್ಪುಗ. ಬೊಕ್ಕ ಕುಡೊಂಜಿ ಪ್ಲೇಸ್ ಇಲ್ಲ ಲೆತ್ತೊಂದು ಮುಲ್ಪನೆ ಆಮೇಕ್ ಗಾಯ್ಸ್. ದಾದ ಗೊತ್ತುನೆ ದುಮ್ಮುದ ದುಮ್ಮು ದುಂಬು ಮಾತೆ ದೊಡ್ಡಪ್ಪನಕ್ಲು ಮಾತ ಉಂಡಾತೆ. ದೊಡ್ಡಪ್ಪನಕ್ಲು ಮಾತ ಮುಲ್ ಗೊಬ್ಬೊಂದಿತ್ತೆ ಪಂಡ ಮುಲ್ಪರ್ದ ಪಂಡ ಬಲ್ಲೆ ಉಂಡಿತ್ತೆ ನಿಕ್ಲೆಗ್ ತೋಜಿ ಜಾತೆ. ಪಂಡ ಮುಲ್ಪ ಫುಲ್ ಡೌನ್ ಗೊತ್ತುಂಡೆ ನಿಕ್ಲೆ ತೂಯರೆ. ಆ ಡೌನ್ ನಿಕ್ ನಿಕ್ಲೆ ಜಾರನ್ ಜಾರನ್ ಪೂರ ಫೋನ್ ಡಿಸ್ಕಲ್ ಉಂಡ ಅಚ್ಚಿಂಡು ಪಂಡ ಟೈಮ್ ಬಯ್ಯ ಕಾಲೇಜ್ ಬಯ್ಯ ಶಾಲೆ ಹಿಡ್ದು ಬತ್ತದು ಮಾತ ಬತ್ತದು ಗೊಬ್ಬೊಂದಿತ್ತೇರು ಮುಲ್ಪ.
ನೈಸ್ ಆತ ನೈಸ್.
ಇಡಕ್ಲ ಬಯ್ಯ ಬನ್ನಾಗ ಮುಲ್ಪ ಬತ್ತದು ಮುಲ್ಪ ಪಾಲೆಡ್ ಪೂರ ಜಾರು ಬುರು ಗೊಬ್ಬೊಂದು ಪೂರ ಒಂದಿತ್ತೇರು.
ಪಾಲೆಡ್
ಮಸ್ತ್ ಜಾಲಿ ಇತ್ತು ಆ ಟೈಮ್ ಮಾತ್ರ.
ಅವು ಇತ್ತೆಲ್ಲ ನೈಸ್ ಆತನ ಆ ಜಾಗ.
ಇತ್ತೆಲ್ಲ ಆ ಜಾಗ ನೈಸ್ ಆತು ತೂಲೆ ನಿಕ್ಲೆ ತೂವೊಲಿ ನಿಕ್ಲೆ ಈ ಪ್ಲೇಸ್ ಫಸ್ಟ್ ನಿಕ್ಲೆ.
ಈ ಪ್ಲೇಸ್ ತೋಜು ನಿಕ್ಲೆಗ್ ಇತ್ತಲ ಒಂತ you type ಉಂಡು ಅವೇ.
ನೈಸ್ ನೈಸ್.
ಸ್ಲೈಸ್ ಫುಲ್ ಇಂಚ ಜಾರೊಂದು ಪೋಪುಂಡು. ಅವೇ ಒಂಜಿ ಜಾರು ಬಂಡಿದ ಲೆಕ್ಕ ತೋಜುಂಡು ಆತು. ಬೊಕ್ಕ ನಿಕ್ಲೆಗ್ ಅವಳು ದೈವಸ್ಥಾನದ ಕಟ್ಟೆ ತೋಜು ನಿಕ್ಲೆಗ್. ಅವು ನೆಲ್ಲಿಕಾಯಿದ ಮರ ಬೊಕ್ಕ ಅಶ್ವತ್ಥದ ಮರ ಉಂಡು. ಅವು ದೈವ ದೈವ ಇತ್ತ ನೇಮನ ಗಡೆ ಮತ ಬರ್ಪುಂಡು ದೈವ. ಗಾಯ್ಸ್, ತೂಲೆ, ನಿಕ್ಲೆ ತೋಜು ನೆನೆ ಕಡೆ ಪಂಡೆತಿ ಈ ಟೈಮ್ ಇತ್ತೆ ಮುಲ್ ಬಲ್ಲೆ ಆತುಂಡು. ಈ ಅಲ್ಪಡ್ದು ನೀರು ಬರ್ತದೆ. ಅನ್ ಎಂಕ್ಲೆ ಎಂಕ್ಲೆ ಬರ ಗೊಬ್ಬೊಂದಿತ್ತು ಅಂದೆ ಅಡಿ ಬತ್ತದು ಇತ್ತ ಅಡಿಟ್ಟೆ ಮಾತ ಬಂದು ನೀರು ಮಾತ ಪೋನು. ಮುಲ್ ಫುಲ್ ನೀರಿತ್ತು ಮಾತ. ಈತ ಎತ್ತರ ಬರ ನೀರು ಬರೊಂದಿತ್ತು ನೀತ ಎತ್ತರ ಮಾತ ಫುಲ್. ಅವನಿಗೆ ಅಲ್ಪ ಅದು ಫುಲ್ ಒಂದು ತೋಜು ನಿಕ್ಲೆ. ಮುಲ್ಪಡ್ದು ನೀರು ಬರ್ತದೆ ದೆಟ್ಟಿ ಸೀದಾ ಪೋಪು. ಬೊಕ ಮೀನು ಪೂರ ಬತ್ತೊಂದಿತ್ತ. ಐಟ್ ಇಂದುಂಟು ಬಂಡ ದಾದ ಬಂಡ.
ಪ್ರತಿ ಇಲ್ಲಡ್ಲ ಪತ್ತು ಬೊಂಡ ಕೊರ್ನ ಇಟ್ಟು ರಡ್ಡು ಬೊಂಡ ಉಪಸ್ ಕೊರ್ಪೇರು.
ಹಾ.
ಅವು ಪ್ರಸಾದ ಅಂಚ.
ಪಪ್ಪಡಿಗೆರಡ.
ದೊಡ್ಡಪ್ಪಡ ನಿನ್ನ ಬಪ್ಪಡತ್ತು.
ಅಣ್ಣಂದು ಕೋರಿದ ಒಂದು ದೆಪ್ಪಡ ಬಲ್ಲೆ.
ಬುಕ್ಕಿ ಬಾ ಹಂಗ ನಿಕ್ಕಿತ್ತು ಬುಕ್ಕಿನ.
ಬುಕ್ಕಿ ಬಾ.
ಲೆಪ್ಪು.
ಪ್ರಾಣಿ ಪಕ್ಷಿ ಪಂಡ ಮಸ್ತ್ ಪ್ರೀತಿ. ಅಂಚಾದ್ ಎಂಕ್ ಸಾಂಕುನ ಬಾರಿ ಮರ್ಲ್. ಬೊಕ್ಕ ಕಟ್ಟ ಕೊನೊಪಿನಿ ಯಾನ್ ಪಿರ ಪತೊಂದು ದಾಯೆ ಪಂಡ ಅವು ತೂನಗ ಎಂಕ್ ಬೊಕ್ಕ ಕಟ್ಟರೆ ಮನಸ್ಸು ಬರ್ಪುಜಿ, ಪೋಡಿಗೆ ಆಪುಂಡು. ಅಂಚ ಅಂಚಾದ್ ಯಾನ್ ದಾಲ ಕಾಸ್ ಪೂರ ಕಟ್ಟರೆ ಪೂರ ಪೋಪುಜಿ. ಯಾನ್ ಕಟ್ಟ ದುಂಬು ಕಟ್ಟೊಂದಿತ್ತೆ, ಇತ್ತೆ ಬುಡ್ತೆ ಯಾನ್ ಅಂಚ.
ಹಾ.
ಓಕೆ.
ಗೊತ್ತು ನಂದು ಒಂದು ಡಿಫ್ರೆಂಟ್ ನಮ್ಮ ಕುಡ್ಲಡ್ ಬರ ಬೇತೆ ಆತ. ಮಾತ ದೊಡ್ಡಪ್ಪಂದಿಡು ದುಂಬು ಒಂಜಿ ಸಾರ ರಡ್ಡು ಸಾರ ತಾರೆ ಇತ್ತು. ಯಾನ್ ಒಂಜಿ ತಾರೆ ಇನಿ ತುಲೆಗೆ ನರಕ ಬರೊಂದಿಲ್ಲ. ಅವು ಇಕ್ ನ್ಯಾಕ್ ಉಂಡು ಗೊತ್ತುಂಡು. ಅಲ್ಲೇ ಗೈಸ್, ಬತ್ತುಂಡು
ಅಲ್ಲೇ ಗೈಸ್ ಬರ್ತದೆ.
ಬತ್ತುಂಡು.
ಚೆಪ್ಪು ಬರ್ತದೆ.
ಕುತ್ತಿನ ಬಂಜಿ ಇದು ಡೈರೆಕ್ಟ್ ಬಂಜಿ.
ಬದುಕು ನಾನು ನಾನು ಸರಿ ಮಾಡ್ಪೆ.
ಸರಿ ಮನ್ಪರಿ ಬಿಲ್ಕುಲ್ ಅವನ್.
ಐಕೆಗೇನೆ ಬದುಕುಂಡ ಬನ್ನಿ.
ಬತ್ಕಂದಲೇ ಬತ್ಕೊಂಡು ನಾನು ಸರಿ ಮನ್ಪೆ.
ಇಲ್ಲ ಧನೊನ್ನೆ ವಿಡಿಯೋ ಕಾಲ್ ಡೊಲ್ಲೇರು. ಧನೊನ್ನೆ ಆಯ್ ಬನ್ನೆ. ಆರು ವಿಡಿಯೋ ಕಾಲ್ ಡೊಲ್ಲೇರು, ಇಸ್ರೇಲ್ ಡೊಲ್ಲೇರು. ಧನ ಇಂದೇ ಅರ್ನ ಮಗಿ ಅಪ್ಪು ಹಾಯ್ ಪನ್ಲೆ, ಹಾಯ್ ಪನ್ಲೆ.
ಒಂದು ಅತ್ತಿಗೆ ಅಮ್ಮೆಕ್ಕ ಮಾತ ಪೂನು ಉಲೈದಿ ಒಂದು ನೈಟ್ಗೆ ದೇವೆರಿಗೆ. ಹಾಂ ಪೊನೋಡಂದು ನನ್ನ ಮೀದು ಮಾತ ಪಿದಾಡು ಅಕ್ಕನಕ್ಕಲು ಎಂಕಲ್ ಮಾತ ಪಿದಾಡ್ರಂಡು ನೆಂತುಲೆ ಕಿನ್ನಪ್ಪು ಕಿನ್ನಪ್ಪಿ ದಾದಪ್ಪ ತುಕ ದೊಡಮ್ಮ ನಾಡುಗ ತುಲೆಗೈಸೆ ನಮ್ಮ ಬರೊಂದುಲ್ಲೇರು ಬೊಂಬೈಸೆ ಆಯ ಮೇರ ದೋಸ್ತ್ ದೋಸ್ತ್. ಅಮ್ಮ ಅಮ್ಮ ಬರ್ತೀನಿ ಅರಿತೀನಿ ನೇ ಮೂಲ ಆಯ್ ಪಲ್ಲೆ ಓಯ್ ಇರ್ಲೋ
ಹೋಯ್ತು ಬರ್ತೀನಿ. ಹಾಂ ಎಷ್ಟು ಉಂಟು?
ಪೋಖ್ರಿ ಪೋಖ್ರಿ ಉಂಟು ಎಂಕಲ್ ಪೋಖ್ರಿ ಪೋಖ್ರಿ ಐನ ಎಂದು ಬರದೇ ಇದ್ದೀರಿ ರೋಮ ಮಾತ ಇದ್ದೀರಿ ಕಿರಿಕಿರಿ ಅವನು ಇತ್ತು ಪಂಡ ಇತ್ತೆ ಶೆಕೆ ಅತ್ತಿ ಬಂಗ ಸೊ ಅಂಚಾದ ಫುಲ್ ಒಂದು ಬರದೇ ಇದ್ದೀರಿ ರೋಮ ತೂಲೆ ಇತ್ತೆ ಪೋಖ್ರಿ ಆಣಲ ಪೋಖ್ರಿ ಬಿಡ್ತುಜಿ ಪತೊಂದು ಬರ್ತೀನಿ ಅವನು. ಹ್ಮ್
ಪುದ ಶೋನಿ.
ಶೋನಿ ಶೋನಿ ಅಂಕನ. ಓ ಆಮೆಟ್ಟು ದೊಡಮ್ಮನು ಉಡುಪುಜಿ ಪಿರೋಡೆನೆ ಪೋಪುನು ಪೋಪುಂದಲ್ಲಿ ಆಂಡ್ ಪೋದಾಂಡ್ ಪೋಗ್ರಿ ಗಾಯ್ಸ್ ಎಂಕಲ್ ಇಡೆ ಪೋಂದುಲ್ಲ ನೇಮಗ್ ತುಲ ಲೈಟ್ ತೋಜೊಂದುಂಡು ಅವಳು ಎಂಕಲ್ ಇತ್ತೆ ತೋಟಡೆ ಪೋಂದುಲ್ಲ ಭವಿಷ್ಯ ಎದುರುಡು ಎಂಕಲ್ ಅಜ್ಜನೆ ಪೋಯಿನ ಆ ಅಂಕಿ ತಿತ್ತೆ ಮರ್ಲೆ ಲೆಕ್ಕ ಒಂದುಲ್ಲೆ ಅವಳು. ಅಡೆಗೆ ಪೋದಾಯ್ಕ ತುಕ ಓಯ್ಯೆ ಟಾರ್ಚ್ ಅಮ್ಮಿಗೆ ಎದುರು ಬಾಡು ಬತ್ತಿ ಅಂಕಿತಿ ಬರ್ರ ಸಂಕಟದ ಬೇಗನಿ. ದಾದಾ ಗೈಸ್ ಮೂಲ್ತುಲೆ ಮೂಲೆ ಜಾತ್ರೆ ಈಗ ಫೋನ್ದುಲ್ಲ ಮೂಲು ಸ್ಟೆಪ್ ಕೊಡ್ತುಲೆ ಕಡೆ ಬತ್ತಿತ್ತತೆ ಇಂದ ಕತ್ತಲೆ ಇಂಚುಂಡು ವ್ಯೂ. ಇಡೆಗೆ ಲಾಸ್ಟ್ ಯಾನ್ ವೀಡಿಯೋ ಮನ್ಪುನು ಬೊಕ ರಿಟರ್ನ್ ಬಂದಾಗ ಮನ್ಪುಗ. ಗೈಸ್ ಆತ್ನೆಟ ತಿಕ್ಕುಗ ಬಾಯ್ ಬಾಯ್.
ಓಲದ ವಿಡಿಯೋ.